ಆಗಸ್ಟ್ ಹದಿಮೂರರಂದು ಮೈಸೂರಿನ ಟೌನ್ ಹಾಲ್ ಮುಂಭಾಗದಲ್ಲಿರುವ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಪ್ರತಿಮೆ ಎದುರು ಸಾಂಕೇತಿಕವಾಗಿ ಮಹಾವಿಹಾರ ಸಂಪೂರ್ಣ ಬೌದ್ಧರ ಆಡಳಿತಕ್ಕೆ ಒಳಪಡಿಸಲು ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ. ಹೀಗಾಗಿ ಈ ಭಾಗದ ಜನರು, ಬೌದ್ಧರ ಹಾಗೂ ಅಂಬೇಡ್ಕರ್ ಅನುಯಾಯಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಬಿಎಸ್ಐ ಟ್ರಸ್ಟಿ ರಾಷ್ಟ್ರೀಯ ಉಪಾಧ್ಯಕ್ಷರಾದ ಡಾಕ್ಟರ್ ಎಂ ವೆಂಕಟಸ್ವಾಮಿ ತಿಳಿಸಿದರು.
Kollegala ನಮ್ಮ ಪಂಜಿನ ಜಾಗೃತಿ ಕಾರ್ಯಕ್ರಮವನ್ನು, ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ನಾಳೆ ಮೈಸೂರಲ್ಲಿ ಬೆಳಗ್ಗೆ ಹನ್ನೊಂದುವರೆಗೆ ಅಂಬೇಡ್ಕರ್ ಪ್ರತಿಮೆ ಟೌನ್ ಹಾಲ್ ಹತ್ರ ನಡೀತಕ್ಕಂಥ ಧರಣಿ ಸತ್ಯಾಗ್ರಹಕ್ಕೆ ಚಾಲನೆ ಕೊಡ್ತಾ ಇದ್ದೀವಿ. ಆಲ್ ಇಂಡಿಯಾ ಬುದ್ಧಿಸ್ಟ್ ಫೋರಂ ಅದರ ರಾಷ್ಟ್ರೀಯ ನಾಯಕರಾಗಿರ್ತಕ್ಕಂಥ ಡಾಕ್ಟರ್ ಆಕಾಶ್ ಲಾಮಾ ಅವರು, ಬುದ್ಧಿಸ್ಟ್ ಸೊಸೈಟಿ ಆಫ್ ಇಂಡಿಯಾ ಭಾರತೀಯ ಬೌದ್ಧ ಸ ಮಹಾಸಭಾದ ರಾಷ್ಟ್ರೀಯ ಅಧ್ಯಕ್ಷರಾಗಿರ್ತಕ್ಕಂಥ ಡಾಕ್ಟರ್ ಚಂದ್ರಬೋಧಿ ಪಾಟೀಲ್ ಅವರು, ನಾನು doctor M Venkataswamy, Republican Party of India, Buddhist Society of India, Samata Sainik ದಳದ ಪರವಾಗಿ ಇವತ್ತು ತಮ್ಮ ಮುಂದೆ ಹೇಳ್ತಕ್ಕಂಥದ್ದು ಏನಂತ ಹೇಳಿದ್ರೆ, ಬುದ್ಧಗಯ ಮಹಾವಿಹಾರ ಏನಿದೆ, ಮಹಾಬೋಧಿ ಮಹಾವಿಹಾರ, ಅದು ಬೌದ್ಧರ ಆಡಳಿತಕ್ಕೆ ಬರಬೇಕು. ಅನ್ಯ ಧರ್ಮೀಯರು ಅದರಲ್ಲಿ ಆಡಳಿತದಲ್ಲಿ ಇರಬಾರ್ದು. ನಾಲ್ಕು ಜನ ಬೌದ್ಧರಿದ್ದಾರೆ, ನಾಲ್ಕು ಜನ ಅನ್ಯ ಧರ್ಮೀಯರಿದ್ದಾರೆ. ಅನ್ಯ ಧರ್ಮಕ್ಕೆ ಸೇರಿರ್ತಕ್ಕಂಥ ಜಿಲ್ಲಾಧಿಕಾರಿ ಇರ್ತಾರೆ. ಇದು ಸಂವಿಧಾನದ ಪ್ರಕಾರ ಸಂವಿಧಾನ ವಿರೋಧಿ ಕೆಲಸ. ಹಾಗೇನೆ ಇದರ ತರ್ಕ ಕೂಡ ಚರ್ಚ್ಗಳಲ್ಲಿ ಚರ್ಚ್ ಆಡಳಿತ ಮಂಡಲ ಇರುತ್ತೆ, ಹಾಗೆಯೇ ಮಾ ಮಾಸ್ಕ್ಗಳಲ್ಲಿ ಮುಸ್ಲಿಮರ ಆಡಳಿತ ಮಂಡಳಿ ಇರ್ತದೆ, ಹಾಗೆಯೇ ಹಿಂದೂಗಳ ದೇವಸ್ಥಾನಗಳ ನಿರ್ವಹಣೆಯಲ್ಲಿ ಹಿಂದೂಗಳ ಆಡಳಿತ ಇರ್ತದೆ. ಹಾಗೆಯೇ ಬೌದ್ಧರ ಪವಿತ್ರವಾಗಿರ್ತಕ್ಕಂಥ ಯಾತ್ರಾ ಸ್ಥಳ ಬುದ್ಧಗಯ ಬೌದ್ಧರ ಕೈಯಲ್ಲೇ ಇರಬೇಕು. ಹೀಗಾಗಿ ನಮ್ಮ ಬೇರೆ ಯಾವುದೇ ಧರ್ಮದ ವಿರುದ್ಧ ನಾವು ಮಾತಾಡ್ತಾ ಇಲ್ಲ. ಬೌದ್ಧ ಧರ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ನಮ್ಗೆ ಕೊಟ್ಟಿರ್ತಕ್ಕಂಥ ಬ ಭಾಳ ಪವಿತ್ರವಾಗಿರ್ತಕ್ಕಂಥ ಧರ್ಮ. ಆ ಧರ್ಮದ ಕೇಂದ್ರ ಜಗತ್ತಿನ ಯಾತ್ರಾ ಸ್ಥಳ ಅದು ಬುದ್ಧಗಯ. ಇವತ್ತು ಅನ್ಯ ಧರ್ಮೀಯರ ಕೈಯಲ್ಲಿರೋದನ್ನು ತಪ್ಪಿಸಿ ಅದಕ್ಕೆ ಅಡ್ಡಿಯಾಗಿರ್ತಕ್ಕಂಥ ಬುದ್ಧ ಟೆಂಪಲ್ ಆ್ಯಕ್ಟ್ ಏನಿದೆ, ಆ ಆ್ಯಕ್ಟು ಇವತ್ತು ಬುದ್ಧಗಯ ಟೆಂಪಲ್ ಆ್ಯಕ್ಟು ಸಾವಿರದ ಒಂಬೈನೂರ ನಲವತ್ತೊಂಬತ್ತು ಅದು ರದ್ದಾಗಬೇಕು. ಬೌದ್ಧರ ಕೈಗೆ ಸಮಸ್ತ ಆಡಳಿತ ನೀಡಬೇಕಂತೇಳಿ ನಮ್ಮ ಈ ಜಾಗೃತಿ ಅಭಿಯಾನದ ಪರವಾಗಿ ನಾವು ಇವತ್ತೆಲ್ಲ ಕೂಡ ಇಲ್ಲಿ ನಿಂತಿದ್ದೇವೆ. Kollegalaದಲ್ಲಿರ್ತಕ್ಕಂಥ ಬೌದ್ಧರೆಲ್ಲರೂ ಕೂಡ, ಅಂಬೇಡ್ಕರ್ ಅಭಿಮಾನಿಗಳೆಲ್ಲರೂ ಕೂಡ ಈ ಜನಾಂದೋಲನಕ್ಕೆ ತಾವೆಲ್ಲರೂ ಕೂಡ ಬೆಂಬಲಿಸಬೇಕು ಅಂತೇಳಿ ವಿನಮ್ರವಾಗಿ ನಾನು ವಿನಂತಿಸ್ತಾ ಇದ್ದೀನಿ.